ಹಾಯ್ ಫ್ರೆಂಡ್ಸ್, ಈಗ ನಾನು ಲಡ್ಡು ನಿತ್ಯ ಮೂರು ಜನ ಕೂಡ ತೋಟಕ್ಕೆ ಹೊರಟಿದ್ದೀವಿ. ಆ ಬೈಕರ್ ಜೊತೆನೇ ಕಳಿಸ್ತೀನಿ ನಾನು ಅವ್ರ ಮನೆಗೆ. ಇದು ಸಣ್ಣ ಬಕೆಟಲ್ಲೆಲ್ಲ ಇಟ್ಟರೆ ಅದಕ್ಕೆ ಕುಡಿಯೋದಕ್ಕೆ ಸರಿ ಹೋಗ್ತಿರ್ಲಿಲ್ಲ. ಆಗಲೇ ಆಡಲ್ಲ. ಯಾರು ಹಸಿನ ಮೇಲೆ ಕೂತಿತ್ತು. ಆ ಅಕ್ಕನಿಗೆ ಶಕ್ತಿನೇ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನನ್ನ ಮಾರ್ನಿಂಗ್ ರೊಟೀನ್ ಜೊತೆಗೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಳ್ಳಿ ಲೈಫಲ್ಲಿ ಕೆಲಸಗಳು ಸ್ವಲ್ಪ ಜಾಸ್ತಿ ಇರಬಹುದು, ಆದರೆ ನೆಮ್ಮದಿ ಅಷ್ಟೇ ಇರುತ್ತೆ. ಆ ಕೆಲಸಗಳಿಗೆ ನಾವು ಅಡ್ಜಸ್ಟ್ ಆದೋ ಅಂತಂದರೆ ಒಳ್ಳೆ ಲೈಫನ್ನು ನಾವು ಲೀಡ್ ಮಾಡಬಹುದು. ಈ ಲೈಫಲ್ಲಿ ತುಂಬ ಖುಷಿ ಕೂಡ ಇರುತ್ತೆ, ಹಾಗೆ ಕೆಲಸ ಕೂಡ ಜಾಸ್ತಿ ಇರುತ್ತೆ. ಬೆಳಗ್ಗೆ ಎದ್ದು ನಾನಿಲ್ಲಿ ಕಸ ಹೊಡೆದು ಬಾಗಿಲು ತೊಳೆದು ಮುಖ ತೊಳ್ಕೊಂಡು ಇವಾಗ ಹಸುಗಳಿಗೆ ಬೂಸ ಇಡಬೇಕಿತ್ತು. ಫಸ್ಟ್ ಹಾಲು ಕರ್ಕೊಳ್ತಾ ಇದ್ದೀವಿ. ನಾನು ಈ ಲೈಫ್ಗೆ ಅಡ್ಜಸ್ಟ್ ಆಗೋದಕ್ಕೆ ತುಂಬಾ ದಿನ ತೊಗೊಂಡೆ. ಸ್ಟಾರ್ಟಿಂಗಲ್ಲಿ ನಂಗೆ ತುಂಬ ಕಷ್ಟ ಆಯಿತು ಅಂತಲೇ ಹೇಳ್ಬಹುದು. ಹೋಗ್ತಾ ಹೋಗ್ತಾ ಒಂದೊಂದೇ ಒಂದೊಂದಕ್ಕೇ ಅಡ್ಜಸ್ಟ್ ಆಗ್ತಾ ಹೋದೆ. ಈಗ ಈ ಕೆಲಸಗಳಿಗೆ ನಾನು ಅಡ್ಜಸ್ಟ್ ಆಗಿದ್ದೀನಿ. ಈ ಕೆಲಸ ಇವಾಗ ಇಷ್ಟಪಟ್ಟು ಕೂಡ ಮಾಡ್ತೀನಿ. ಹಾಲ್ಗೆಲ್ಲ ಕರೆದಾದ್ಮೇಲೆ ಈಗ ಹಸುಗಳಿಗೆ ಬೂಸ ಇಟ್ಟಿದ್ದೀನಿ.
ಇದು ಸಣ್ಣ ಬಕೆಟಲ್ಲೆಲ್ಲ ಇಟ್ಟರೆ ಅದಕ್ಕೆ ಕುಡಿಯೋದಕ್ಕೆ ಸರಿ ಹೋಗ್ತಿರ್ಲಿಲ್ಲ. ಹಾಗಾಗಿ ಒಂದು ಪುಟ್ಟ ಡ್ರಮ್ ಇತ್ತು, ಹಳೇದಾಗಿತ್ತು, ಹಾಗಾಗಿ ಇದಕ್ಕೇ ಇಟ್ಟು ಬಿಟ್ಟಿದ್ದೀನಿ. ಇದರಲ್ಲಾದರೆ ನೀರು ಕುಡಿಯೋದಕ್ಕೆ, ಮೊಸರು ಕುಡಿಯೋದಕ್ಕೆ, ಬೂಸಕ್ಕೆ ಎಲ್ಲದಕ್ಕೂ ಸರಿ ಹೋಗುತ್ತೆ ಅಂತ ದೊಡ್ಡ ಈ ಥರದೊಂದು ಪುಟಾಣಿ ಡ್ರಮ್ಮನ್ನೇ ಇಟ್ಟು ಬಿಟ್ಟಿದ್ದೀನಿ. ಇನ್ನೊಂದು ಹಸಿಗೆ ಇದೇ ಇದೆ, ಅದು ಕುಡಿಯುತ್ತೆ. ಇದು ಸ್ವಲ್ಪ ಮುಖ ಅಗಲ, ಹಾಗಾಗಿ ಬಕೆಟಲ್ಲೆಲ್ಲ ಮುಖ ಇಡಿಸ್ತಾ ಇರಲಿಲ್ಲ, ಹಾಗಾಗಿ ಡ್ರಮ್ ಇಟ್ಟಿದ್ದೀನಿ.
ಆ ಹಸು ಬೂಸಕ್ಕೆ ಜಾಸ್ತಿ ನೀರು ಹಾಕಿದಷ್ಟು ಕುಡಿಯುತ್ತೆ ಅದು, ಮತ್ತೆ ಬೇರೆ ನೀರು ಕುಡಿಯೋದಿಲ್ಲ. ಮತ್ತು ಬೆಳಗ್ಗೆ ಕುಡಿದೋದ್ರೆ ಸಂಜೆವರೆಗೂ ಹಾಗೇ ಇರುತ್ತೆ. ಆದರೆ ಈ ಹಸು ಆ ರೀತಿ ಅಲ್ಲ, ಇದು ಬೂಸ ಎಷ್ಟಿದೆ ಅಷ್ಟನ್ನು ತಿನ್ನತ್ತೆ, ಅದಕ್ಕೆ ಆಮೇಲೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಕುಡಿಯುತ್ತೆ. ಈ ಹಸು ಒಂಥರ.
ಹಾಯ್ ಫ್ರೆಂಡ್ಸ್, ಈಗ ನಾನು ಲಡ್ಡು ನಿತ್ಯ ಮೂರು ಜನ ಕೂಡ ತೋಟಕ್ಕೆ ಹೊರಟಿದ್ದೀವಿ. ಬೇಡ, ನಾನು ಒಬ್ಬಳೇ ಹೋಗಿ ಬರ್ತೀನಿ, ನೀವಿಬ್ಬರು ಮನೇಲಿ ಇರಿ ಅಂತಂದರೆ ಕೇಳ್ತಾನೆ ಇಲ್ಲ, ಅವರು ಬರಬೇಕಂತೆ. ಹಾಗಾಗಿ ಮೂರು ಜನ ಕೂಡ ಹೋಗ್ತಾ ಇದ್ದೀವಿ. ಈಗ ಇವರಿಬ್ರನ್ನ ಕರ್ಕೊಂಡು ಹೋಗ್ತೀನಿ ಅಂತಂದರೆ ನಾವು ಸ್ವಲ್ಪ ಎಕ್ಸ್ಟ್ರಾ ತಲೆನೋವು ಅಂತ ಹೇಳ್ಬೋದು. ಅಲ್ಲಿ ನಿಂತ್ಕೊಂಬೇಡ, ಇಲ್ಲಿ ನಿಂತ್ಕೊಂಬೇಡ ಅಂತ ಹೇಳಿ ಹೇಳಿ ಸಾಕಾಗುತ್ತೆ. ನಿಧಾನಕ್ಕೆ ಹೋಗು, ಬೈಕ್ ಬರ್ತೈತೆ, ಗುದ್ಲಿ ಗುದ್ಲಿ. ಇಲ್ಲಿ ನೋಡು ಮಳೆಗೆ ನೀರು ನಿಂತಿರೋದು. ದೊಡ್ಡ ಆ ಮಳೆಯಲ್ಲಿ ಅಲ್ಲ ನೀರು ನಿಂತಿತ್ತಲ್ಲ, ಅದರಲ್ಲಿ ಈಜಾಡ್ತೀಯಾ? ಓಡಬೇಡ, ಬಿದ್ದೋಗ್ತೀಯಾ. ದಾರಿಲಿ ಬಿದ್ದರೆ ಹೆಂಗೆ ಬಿಡ್ತೀನಿ ಗೊತ್ತಾ? ಒದೆಯ ಲಡ್ಡು. ನಿತ್ಯ ಸುಮ್ಮನಿರು, ಬೀಳ್ತಾಳೆ. ನಿತ್ಯ ನಿತ್ಯ ಇಬ್ಬರು ನನ್ನನ್ನೇ ಬಿಟ್ಟು ಓಡ್ತಾ ಇದ್ದಾರೆ. ದಾರಿಲಿ ಏನಾದರೂ ಬಿದ್ದರೆ ಅಂತ ಭಯ ಅಷ್ಟೇ. ಮೊಂಡೆ ಎಲ್ಲ ಕಿತ್ಕೊಂಡು ಹೋಗುತ್ತೆ. ಪ್ಯಾಂಟ್ ಹಾಕೊಂಡಿಲ್ಲ, ಮಿಡಿ ಹಾಕಿರೋದು ಲಡ್ಡುಗೆ ಇವತ್ತು. ಲಡ್ಡು, ಇವತ್ತು ಹೇಳಿದ ಮಾತು ಕೇಳಿಲ್ಲ ಅಂತಂದರೆ ನಾಳೆಗೆ ನೀನು ಕರ್ಕೊಂಡು ಬರಲ್ಲ ತೋಟಕ್ಕೆ, ಮನೇಲಿ ಒಬ್ಳನ್ನೇ ಕೂಡಾಕ್ ಬರ್ತೀನಿ. ಲಡ್ಡು, ಲಡ್ಡು, ಹಾಂ ನಿತ್ಯ, ನಾಳೆ ನಾನು ನೀನು ಇಬ್ಬರೇ ಬರೋಣ. ಲಡ್ಡು ಬೇಡ, ಲಡ್ಡು ಮನೇಲೇ ಇರಲಿ.
ಹಾಗೆ ತೋಟಕ್ಕೆ ಬಂದರೆ ಎಷ್ಟು ಥರದ ಹೂಗಳನ್ನು ನೋಡ್ತೀವಿ ಗೊತ್ತಾ? ಅದೆಲ್ಲ ಶೋಗೆಲ್ಲ ಬೆಳೆಯೋದೆಲ್ಲ ಮುಳ್ಳಿನ ಗಿಡದಲ್ಲೇ ಹೂ ಬಿಟ್ಟಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ.
ಬೈಕ್ ಬರ್ತೈತೆ ಹೋಗು,
ಅಷ್ಟು ಹೋಗಿ ನೋಡ್ಕೊಂಡು ಬರೋಣ ಅಷ್ಟೇ. ಬಾ
ಬೈಕ್ ಬರ್ತೈತೆ ಹೋಗು ಹೋಗು ಹೋಗು. ಆ ಬೈಕರ್ ಜೊತೆನೇ ಕಳಿಸ್ತೀನಿ ನೀನು ಅವ್ರ ಮನೆಗೆ.
ಈಗ ಎರಡು ಹಸು ಕೂಡ ಕಟ್ಟಿ ಆಗಿದೆ. ಇದಕ್ಕೆ ಮೇವು ಹಾಕಿ ನಂತರ ಒಂದು ಸ್ವಲ್ಪ ಹೊತ್ತು ಮೇಯಿಸಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆಗಲಿಲ್ಲ ಅಂತಂದರೆ ಮೇವು ಹಾಕಿ ಹೋಗೋದು ಅಂತ. ಮೇವಂತೂ ಸಿಕ್ಕಾಪಟ್ಟೆ ಇದೆ. ಈಗ ಮಳೆ ಅಂತೂ ಚೆನ್ನಾಗಿ ಬರ್ತಾ ಇರೋದ್ರಿಂದ ನೇಪಿಯರ್ ಎಲ್ಲ ಚೆನ್ನಾಗಿ ಬಂದಿದೆ. ನೋಡ್ಬೋದು ನೇಪಿಯರ್ ಆ ಕಡೆ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹುಲ್ಲು ಕೂಡ ತುಂಬ ಇದೆ. ಅಲ್ಲೇ ಇದ್ದು ಮೇಯಿಸ್ತೀವಿ ಅಂತಂದರೆ ಒಳ್ಳೆ ಮೇವನ್ನು ತಿನ್ನಿಸ್ಕೊಂಡು ಹೋಗಬಹುದು. ಅಷ್ಟು ಚೆನ್ನಾಗಿ ಮೇವು ಬಂದಿದೆ. ಮಳೆ ಬಂದರೆ ಆಗಲ್ವಾ, ಪ್ರಕೃತಿ ಎಲ್ಲಿ ನೋಡಿದ್ರೂ ಹಸ್ರಾಗೇನೆ ಕಾಣಿಸುತ್ತೆ.
ಇಲ್ಲೋಡು, ಇದು ಮುಟ್ಟಿದ್ರೆ ಹ್ಞೂ ಹಿಂಗಾಗುತ್ತೆ.
ಮುಟ್ರು ಮಣಿ
ಮುಟ್ರು ಮುನಿ
ಮುಟ್ಟ ಮುಟ್ಟೆ
ಮುಟ್ರೆಲ್ಲ ಮುಚ್ಕೊಳುತ್ತೆ.
ಅಮ್ಮ ಎಲ್ಲಿ ಇಲ್ಲ ಕುತ್ಕೊಂತೀನಿ.
ಟಚ್ ಮೀ not, ಮುಟ್ರು ಮುನಿ ನೋಡಿ ಹೆಂಗಾಡುತ್ತೆ ಗೊತ್ತಾ ಲಡ್ಡು ನಿಂಗಿದು?
ಮುಟ್ರು ಹಾಂ ಮುಟ್ಟಾರ
ಹಾಂ, ಮುಳ್ಳಿದಾವ ಅದರಲ್ಲಿ, ಮುಳ್ಳಿರ್ತವೆ ಗಿಡದಲ್ಲಿ.
ಹಾಂ ಇದು
ನಾ ಮುಟ್ಟಿಸ್ತೀನಿ ತಡಿ.
ಅವನನ್ನಿದ ಹಾಲು.
ಹಾಂ ನೋಡಿ ಹೆಂಗಾತು.
ಹಾಗೆ ತೋಟದಲ್ಲಿ ಮಕ್ಳನ್ನ ಕರ್ಕೊಂಡೋದ್ರೆ ಏನೋ ಒಂಥರ ಚೆನ್ನಾಗಿತ್ತು, ಚೆನ್ನಾಗಿ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಇವತ್ತು ಗುರುವಾರ, ಹಾಗೆ ದ್ವಾದಶಿ ಇದೆ. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು. ಫಸ್ಟು ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ಗಂಧ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಈಗ ರಾಯರ ಫೋಟೋಕ್ಕೆ ಅಲಂಕಾರ ಮಾಡಬೇಕು. ಹೋದ ಸಲನೂ ಕೂಡ ಇದೇ ರೀತಿಯಾಗಿ ಬಂದಿತ್ತು. ದ್ವಾದಶಿ ಮತ್ತು ಗುರುವಾರ ಎರಡು ಒಂದೇ ದಿನ ಆಗಿತ್ತು. ಈ ಸಲನೂ ಕೂಡ ಅದೇ ರೀತಿಯಾಗಿ ಬಂದಿದೆ. ಆ ರಾಯರ ಫೋಟೋಕ್ಕೆ ಅಲಂಕಾರ ಮಾಡಿ ಅವರನ್ನು ನೋಡೋದೇ ಒಂದು ಖುಷಿ. ನನಗೆ ರಾಯರು ಅಂದರೆ ತುಂಬಾ ಇಷ್ಟ, ನಿಮಗೂ ಗೊತ್ತಿರೋ ಹಾಗೆ. ಇವತ್ತು ದ್ವಾದಶಿ ಇದೆ, ಹಾಗೆ ರಾಯರ ನೈವೇದ್ಯಕ್ಕೆ ಇವತ್ತು ಕೇಸರಿ ಬಾತ್ ಮಾಡಿದ್ದೆ. ಹಾಗೆ ಹೂವನ್ನು ಕಟ್ಟಿ ರೆಡಿ ಮಾಡಿ ಇಟ್ಟಿದ್ದೆ ನೆನ್ನೆನೆ. ಇವಾಗ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಂ, ನಿಮಗೆ ಅನ್ನಿಸ್ಬೋದು ರಿಪೀಟೆಡಾಗಿ ದೇವ್ರ ಪೂಜೆದೇ ಜಾಸ್ತಿ ತೋರಿಸ್ತಾ ಇದ್ದೀನಿ ಅಂತ. ನನ್ನ ಲೈಫ್ ಸ್ಟೈಲ್ ಯಾವ ರೀತಿ ಆಗಿದೆ ಅದನ್ನೇ ತೋರಿಸ್ಬೇಕಲ್ವ, ನಾನು ಯಾವ ಕೆಲಸಗಳನ್ನು ಇಷ್ಟಪಟ್ಟು ಮಾಡ್ತೀನಿ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಲ್ವ. ಹಾಗೆ ನಿಮಗೆ ಇದು ಎಷ್ಟು ಜನಕ್ಕೆ ನನ್ನ ಪೂಜೆ ವ್ಲಾಗ್ ಬಂದರೆ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಹಾಗೆ ಎಷ್ಟು ಜನಕ್ಕೆ ಬಂದರೆ ಇಷ್ಟ ಆಗೋದಿಲ್ಲ ಅವರು ಕೂಡ ಕಮೆಂಟ್ ಮಾಡಿ. ನಿಮ್ಮ ರಿಪ್ಲೈ ಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ಎಷ್ಟು ತೋರಿಸ್ಬೇಕು ಅನ್ನೋದನ್ನು ಡಿಸೈಡ್ ಮಾಡ್ತೀನಿ.
ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಗೊತ್ತು, ಏಕೆಂದರೆ ಅವರು ಕಮೆಂಟಲ್ಲಿ ತಿಳಿಸಿರ್ತಾರೆ, ಹೌದು ಸಿಸ್ಟರ್ ನಾವು ಪೂಜೆ ಮಾಡ್ತೀವಿ, ವಾರದ ದಿನ ಪೂಜೆ ಮಾಡಿದ್ರೇ ಚೆಂದ ಅಂತೆಲ್ಲ ಹೇಳ್ತೀರಾ, ನನಗೆ ಆವಾಗ ಗೊತ್ತಾಗಿರುತ್ತೆ ನಿಮಗೆ ಇದು ಇಷ್ಟ ಆಗ್ತಾಯಿದೆ ಅಂತ. ಇಷ್ಟ ಆದವರು ಕೂಡ ಕಮೆಂಟ್ ಮಾಡಿ, ಇಷ್ಟ ಆಗಿಲ್ಲ ಅಂದವರು ಕೂಡ ಕಮೆಂಟ್ ಮಾಡಿ. ರಾಯರಿಗೆ ತುಳಸಿ ಅಂದರೆ ತುಂಬ ಇಷ್ಟ ಅಂತೆ. ಏನೇ ಪೂಜೆಗೆ ಹೂವನ್ನು ಮುಡಿಸಿ ಅಲಂಕಾರ ಮಾಡಿದ್ರೂ ಕೂಡ ತುಳಸಿಯನ್ನು ಇಡೋದನ್ನು ಮರಿಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ನಾನು ಕೂಡ ಆ ರಾಯರ ಫೋಟೋನೆಲ್ಲ ಒರೆಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅಲಂಕಾರ ಮಾಡಿ ನನ್ನ ಹತ್ರ ಎಷ್ಟು ಪೂಜೆಗೆ ಹೂವಿತ್ತೋ ಅಷ್ಟರಲ್ಲೇ ಪೂಜೆನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಳಗಡೆ ರಂಗೋಲಿ ಹಾಕಿ ಅದ್ರ ಮೇಲೆ ಮಣೆ ಇಟ್ಟು ದೀಪ ಹಚ್ಚಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟು ಮನೆ ದೇವ್ರ ಪೂಜೆ ಎಲ್ಲ ಒಂದು ಸಲ ಮಾಡಿದ್ದೆ, ಆ ನಂತರ ರಾಯರ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಕೆಲವರಿಗೆ ಹಳ್ಳಿ ಲೈಫ್ ಅಂದರೆ ತುಂಬ ಇಷ್ಟ ಇರುತ್ತೆ, ಹಾಗೆ ಕೆಲವರಿಗೆ ಅಲ್ಲಿ ಕೆಲಸಗಳು ಜಾಸ್ತಿ ಅಂತಲೂ ಕೂಡ ಇರುತ್ತೆ. ಹೌದು, ಹಳ್ಳಿಗಡೆ ಕೆಲಸ ಜಾಸ್ತಿ ಇದ್ರೂ ಕೂಡ ನೆಮ್ಮದಿಯಾದ ಜೀವನ ಇರುತ್ತೆ. ಹಾಗೆ ಒಳ್ಳೆ ವಾತಾವರಣದಲ್ಲಿ ಜೀವನನ ಮಾಡ್ತಾ ಇರ್ತೀವಿ. ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಬರೀ ಬಿಲ್ಡಿಂಗ್ಗಳ ಮಧ್ಯೆ ಜೀವನ ಮಾಡೋದಕ್ಕಿಂತ ಈ ರೀತಿಯಾಗಿ ಹಳ್ಳಿಗಳಲ್ಲಿ ಮರಗಳ ಮಧ್ಯೆ ಜೀವನ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಇದಿಷ್ಟ ಕಮೆಂಟಲ್ಲಿ ತಿಳಿಸಿ. ಹಾಗೆ ಸಿಟಿಯಿಂದ ಬಂದು ಹಳ್ಳಿ ಲೈಫ್ಗೆ ಹೊಂದ್ಕೊಳ್ಳೋದು ಅಂದರೆ ಅಷ್ಟು ಈಸಿ ಅಲ್ಲ. ಇಲ್ಲಿ ಕೆಲಸಗಳು ಕೂಡ ಅಷ್ಟೇ ಜಾಸ್ತಿ ಇರುತ್ತೆ. ಎಲ್ಲದನ್ನು ನಾನು ನಿಭಾಯಿಸ್ತೀನಿ, ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ ಅಂತ ಅಂದರೆ ಖಂಡಿತವಾಗಿಯೂ ಕೂಡ ಈ ಲೈಫ್ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಒಂದು ಸಲ ತೋಟಕ್ಕೆ ಹೋಗಿ ಬಂದರೆ ವಾಕು ಕೂಡ ಆದಂಗೆ ಆಗುತ್ತೆ. ಎಷ್ಟು ಬ್ಯೂಟಿಫುಲ್ ನೇಚರ್ ನಾವು ನೋಡ್ಕೊಂಡು ಬರ್ಬೋದು ಗೊತ್ತಾ. ಅಲ್ಲಿ ಹಕ್ಕಿಗಳಾಗಿರ್ಬೋದು, ಗಿಳಿಗಳಾಗಿರ್ಬೋದು, ಹಾಗೆ ಕೋಗಿಲೆ ಸದ್ದನ್ನು ಕೇಳಿಸ್ಕೊಳ್ಬಹುದು. ನವಿಲೆಲ್ಲ ಬರ್ತಾ ಇರುತ್ತೆ ತೋಟದ ಹತ್ರ, ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಹಾಗೆ ಅವರು ಮರಗಳನ್ನು ಹಾಕ್ಕೊಂಡಿರ್ತಾರೆ, ಹಣ್ಣಿನ ಮರಗಳು, ಗಿಡಗಳನ್ನು ಹಾಕ್ಕೊಂಡಿರ್ತಾರೆ. ಅಲ್ಲಿ ಅದು ಹಣ್ಣು ಬಿಟ್ಟಾಗ ಅಲ್ಲಿಂದ ಕುಯ್ಕೊಂಡು ಬಂದು ನಾವೇ ಬೆಳೆದಿರುವಂತಹ ಹಣ್ಣನ್ನು ತಿನ್ನೋದಾಗಿರಬಹುದು. ಈ ರೀತಿಯಾಗಿ ಚಿಕ್ಕ ಪುಟ್ಟ ವಿಷಯಗಳಲ್ಲೇ ತುಂಬ ಅಂದರೆ ತುಂಬಾ ಖುಷಿ ಸಿಗುತ್ತೆ. ನಾನಂತೂ ಇಂಥ ಖುಷಿಯನ್ನು ತುಂಬಾ ನೋಡ್ತಾ ಇರ್ತೀನಿ. ನಾವೇ ಬೆಳೆದಿರುವಂತಹ ಹಣ್ಣನ್ನು ತೊಗೊಂಡು ಬಂದು ತಿನ್ನೋದಿದೆಯಲ್ಲ, ಅದು ತುಂಬ ಖುಷಿ ಕೊಡುವಂತಹ ವಿಚಾರ. ಹಾಗೆ ಎಷ್ಟೋ ಜನ ಕೂಡ ಹೇಳಿರ್ತೀರ, ಹಾಂ ನಾವೇ ಬೆಳೆದಿರುವಂತಹ ತರಕಾರಿಯನ್ನು ಬಳಸೋದು ಎಷ್ಟು ಖುಷಿ ಕೊಡುತ್ತೆ ಅಲ್ವಾ ಸಿಸ್ಟರ್ ಅಂತ. ಹೌದು, ನಾವೇ ಬೆಳೆದಿರುವಂತಹ ಹಣ್ಣಾಗಿರ್ಬೋದು, ತರಕಾರಿ ಆಗಿರ್ಬೋದು, ಅದನ್ನು ತಗೊಂಡು ಬಂದು ತಿನ್ನೋದ್ರಲ್ಲಿ ಇರೋ ಮಜಾ ದುಡ್ಡು ಕೊಟ್ಟು ತಂದು ತಿನ್ನೋದ್ರಲ್ಲಿ ಗ್ಯಾರಂಟಿ ಇರೋದಿಲ್ಲ. ಎಲ್ಲರೂ ಇದೇ ಥರ ಯೋಚನೆ ಮಾಡ್ತೀರಾ ಅಂತಲ್ಲ, ನಾನು ಇದೇ ಥರ ಯೋಚನೆ ಮಾಡೋದು. ಪೂಜೆ ಎಲ್ಲ ಮಾಡಿಕೊಂಡೆ. ಇವತ್ತು ರಾಯರ ಅಲಂಕಾರ ಈ ರೀತಿಯಾಗಿ ಇತ್ತು. ಇವತ್ತು ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ, ಮೊಸರನ್ನ, ಕೇಸರಿ ಭಾತು, ಮೆಣಸಿನ್ಕಾಯಿನ ಬೋಂಡ. ಚಿತ್ರಾನ್ನ ನಿಂಬೆಹಣ್ಣಿನ ಚಿತ್ರಾನ್ನ. ಯಾಕೋ ಫಸ್ಟು ಮೊಸರನ್ನ ತಿನ್ನಬೇಕಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಮೊಸರನ್ನ ತಿಂತಾಯಿದ್ದೆ. ಮೊಸರನ್ನ ಅಂತೂ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಒಗ್ಗರಣೆ ಮೊಸರನ್ನ ಅಂತಂದರೆ ತುಂಬಾ ಇಷ್ಟ.
ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸಿ ನಂತರ ಒಂದು ವೀಡಿಯೋ ಎಡಿಟಿಂಗ್ ಇತ್ತು, ಅದನ್ನು ಕೂಡ ಮುಗಿಸಿ ಈಗ ಸಂಜೆ ಮೇಲೆ ಮತ್ತೆ ಎಲ್ಲರೂ ಕೂಡ ತೋಟಕ್ಕೆ ಬಂದಿದ್ದೀವಿ ಹಸುಗಳನ್ನು ಮೇಯಿಸೋದಕ್ಕೆ ಅಂತ. ನೋಡ್ಬೋದು ಎಷ್ಟು ಮೇವಿದೆ ಅಂತ. ಹಸುಗಳಿಗೆಲ್ಲ ಹಬ್ಬ ಅಂತಲೇ ಹೇಳ್ಬಹುದು, ಅಷ್ಟು ಮೇವನ್ನು ಅವು ತಿಂತಾ ಇದ್ದಾವೆ. ಒಣಮೇವು ತಿನ್ನೋದಕ್ಕಿಂತ ಈ ರೀತಿ ಹಸಿ ಮೇವಾದರೆ ಇಷ್ಟಪಟ್ಟು ತಿಂತವೆ. ಇವಾಗ ಮಳೆ ಬೇರೆ ಜಾಸ್ತಿ ಅಲ್ವಾ, ಹಾಗಾಗಿ ತುಂಬ ಮೇವಿದೆ.
ಯಾರೋದು ಹಸಿನ ಮೇಲೆ ಕೂತಿತ್ತು,
ಯಾವುದು?
ರಾಣಿ ಮೇಲೆ ಕೂತಿತ್ತು. ಅದು ವಿಡಿಯೋ ಮಾಡೋಣ ಅಂತ ಹೋದರೆ ಹಾರೇ ಹೋಯ್ತು. ಎಷ್ಟೊಂದು ಅದೇ ಥರ ಮಿಸ್ ಆಗಿರುತ್ತೆ. ಆ ಗಿಳಿ ಕೂತಿರುತ್ತೆ, ಮಾಡೋಣ ಅಂತ ಹೋದ್ರೆ ಅಷ್ಟೊತ್ತಿಗೆಲ್ಲ ಹಾರೇ ಹೋಗಿರುತ್ತೆ. ಅಲ್ಲಿ ಎಷ್ಟೊಂದು ಗಿಳಿ ಹಾರಾಡ್ತಾ ಇದ್ದಾವೆ, ಆ ವಿಡಿಯೋ ಮಾಡೋದಕ್ಕೆ ಮಾತ್ರ ಸಿಗ್ತಾ ಇಲ್ಲ.
ಹಾ
ತೋಟದಲ್ಲಿದ್ದರೆ ಒಂಥರ ತುಂಬಾ ಚೆನ್ನಾಗಿರುತ್ತೆ, ಬ್ಯೂಟಿಫುಲ್ ನೇಚರ್.
ಅಮ್ಮ, ಅಲ್ಲಿ ನೋಡು, ಹಕ್ಕಿಗೆಲ್ಲ ಕಾಣಿಸಲ್ಲ ಅನ್ಸುತ್ತೆ.
ಇಲ್ಲಿಗೆ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ. ಎಷ್ಟು ಗಿಳಿಗಳಿದ್ದಾವೆ ಗೊತ್ತಾ, ಅವ್ರು ವಿಡಿಯೋ ಮಾಡೋದಕ್ಕೆ ಹೋದರೆ ಸಿಗಲ್ಲ ಅಷ್ಟೇ.
ಬಾರಕತ್ತೆ ಬಾ
ಹಿಂಗೆ ಹೇಳ್ಕ, ಹಿಂದಕ್ಕೆ ಹೇಳ್ಕ, ಮತ್ತೆ ಮುಂದಕ್ಕೆ ಹೋದರೆ ನೀನು ವಾಪಸ್ ಹೋಗಿ ಕರ್ಕೊಂಬರ್ಬೇಕಾಗುತ್ತೆ ಆಮೇಲೆ.
ಬಾರಕತ್ತೆ.
ಹಂಗೆ ಬೈಬಾರ್ದು, ಹೇಳಿ ಜೋರಾಗಿ ಹೇಳಿ. ನಿನ್ನ ಶಕ್ತಿ ಎಷ್ಟಿತ್ತು ಅಷ್ಟನ್ನು ಬಿಟ್ಟೇಳಿ.
ಮಕ್ಕಳಂತೂ ತೋಟಕ್ಕೆ ಬಂದಿದ್ದಕ್ಕೆ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದರು. ತುಂಬ ಖುಷಿಯಿಂದ ಟೈಮನ್ನು ಕಳೆದ್ವಿ.
ನಿತ್ಯಕ್ಕ ಬಿದೋಗ್ಲಿ ಬಿದೋಗ್ಲಿ, ನಿನ್ನ ನಗೆ ನೋಡು ನಿಂದ. ಆ ಅಕ್ಕನ್ಗೆ ಶಕ್ತಿನೇ ಇಲ್ಲ, ಶಕ್ತಿ ಇಲ್ಲ ಅಕ್ಕಂಗೆ.
ಹಸು ಹಿಡ್ಕೊಡು ಒಂದ್ ಸ್ವಲ್ಪ ಕೇಳಿಕ್ಕೆ.
ಬರವ ನೋಡು, ಹಿಂಗ ಅನ್ಕೊಳೆ ಬರ್ತಾಳೆ. ಆ ಹೊಸ ದೂರ್ತಿಯ ಬರಿಯ ನೋಡು, ಹಿಂಗ ಅಂದ ತಕ್ಷಣ ಹೇಗೆ ಬರ್ತಾಳೆ. ಅಕ್ಕನ್ಗೆ ಶಕ್ತಿ ಇಲ್ಲ ಲಡ್ಡು, ಅಕ್ಕ ದಡ್ಡಿ ಅಲ್ಲ. ಅಕ್ಕ ಆಗ್ಲಿಲ್ಲ ಅಂತ ಕೂಗಿದ್ರೆ ನೀನ್ ನಗಾಡ್ತೀಯಾ? ಹಾ,
ಇಲ್ಲಿಂದ ಬಿದ್ದೆ ನೋಡು, ಹೆಂಗಾಯ್ತು ಪ್ಯಾಂಟು.
ನಾವೇನೇ ತೋಟದಲ್ಲಿ ಹೊಲದಲ್ಲಿ ಮೇಯಿಸ್ಕೊಂಡು ಬಂದ್ರೂ ಕೂಡ ಈ ಹಸು ರೋಡ್ ಸೈಡ್ ಮೇಯೋದನ್ನು ಬಿಡೋದೇ ಇಲ್ಲ. ಇದಕ್ಕೆ ಅಷ್ಟು ಇಷ್ಟ ರೋಡ್ ಸೈಡಲ್ಲಿ ತಿನ್ನೋದು ಅಂತ. ಹಂಗಂತ ಜಾಸ್ತಿ ಹೊತ್ತು ಬಿಟ್ಟರೆ ತಿನ್ನಲ್ಲ. ಆ ಕಡೆಯಿಂದ ಬರಬೇಕಾದ್ರೆ ಸ್ವಲ್ಪ ತಿನ್ಕೊಂಡು ಬರುತ್ತಷ್ಟೆ. ಅವತ್ತೊಂದಿನ ಇಷ್ಟ ಅಂತ ಬೆಳಗ್ಗೆ ಟೈಮ್ ಆಯಿತು ಅಂತ ಕಟ್ಟಿಬಿಟ್ರೆ ಒಂದು ಹತ್ತು ಹದಿನೈದು ನಿಮಿಷ ತಿನ್ಕೊಂಡು ಅಲ್ಲೇ ಸುಮ್ಮನೆ ನಿಂತಿತ್ತು. ಅಕ್ಕ ಅಲ್ಲೋಡು ಹಸು ಕಟ್ಟಿ ಬರ್ತಾ ಇರೋದಲ್ಲೇ. ಬ್ರೌನಿ ನಾವು ಆಗಲೇ ತೋಟಕ್ಕೆ ಹೋದಾಗ ನೋಡಿಲ್ಲ, ಈಗ ಓಡಿ ಬರ್ತಾ ಇದ್ದಾನೆ ಬ್ರೌನಿ ಮಗನೇ. ಅಲ್ಲಿ ಓಡ್ಬೇಡ ಓಡ್ಬೇಡ, ಹಸುಗಳು ಬರ್ತಾ ಇದ್ದಾವೆ, ಸಂಜೆ ಟೈಮು ಲಡ್ಡು. ಅಲ್ಲೋಡು ಬ್ರೌನಿ.
ನೋಡು, ಬ್ರೌನಿ ಓಡಿ ಬಂದ,
ಹೋಗೋಣ ಹೋಗೋಣ.
ಬ್ರೌನಿ ಓಡಿ ಬಂದ.
ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.